ನನಗೆ ನನ್ನ ಕ್ಷೇತ್ರದಲ್ಲಿ ನಮ್ಮ ನಾಯಕರಾದಂಥ ನಮ್ಮ ಅಂದಾನಪ್ಪನವರು ಮತ್ತು ಇವರು ನಮ್ಮ ಮುನ್ಸಾಮಣ್ಣನವರು, ನರಸಿಂಹಮೂರ್ತಿಯವರು, ಗೋಪಾಲಕೃಷ್ಣವರು ಮತ್ತು ಇವರು ಶಿವಣ್ಣವರಾಗಲಿ, ಭೈರಪ್ಪರಾಗಲಿ, ಲಾರಿ ಮಂಜಣ್ಣವರಾಗಲಿ, ಎಲ್ಲ ಮುಖಂಡರು, ನಮ್ಮ ತಿಮ್ಮರಾಜೇಗೌಡರು ಮತ್ತು ನಮ್ಮ ಇವರು ಗಿರೀಶು, ನಮ್ಮ ಕ್ಷೇತ್ರದ ಅಂದರೆ ಎಲ್ಲ ಇವರು ಗೋವಿಂದಪ್ಪರು, ಎಲ್ಲ ನಮ್ಮ ಕ್ಷೇತ್ರದ ಮುಖಂಡರೆಲ್ಲ ಸೇರಿ ನನಗಿದು ಮೂರನೇ ಸಲ ನಾನು ಹಿಂದುಳಿದ ವರ್ಗದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಜೊತೆಗೆ ಅವ್ರಿಗೇನು ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೋ ಆ ಜವಾಬ್ದಾರಿನ ನಾನು ಹೆಚ್ಚಿನ ರೀತಿಯಲ್ಲಿ ನಾನು ಅವರ ನಮ್ಮ ಅಂದನಪ್ಪನವರ ಮಾರ್ಗದರ್ಶನದಲ್ಲಿ ಮತ್ತು ಮುನ್ಸಾಮಣ್ಣಪ್ಪನವರು ಮತ್ತು ಭೈರಪ್ಪರು ಎಲ್ಲರೂ ಅವ್ರು ಏನು ಮಾರ್ಗದರ್ಶನ ಹೇಳ್ತಾರೋ ಅದೇ ರೀತಿಯಲ್ಲಿ ಇಷ್ಟು ದಿವಸ ಇಷ್ಟು ವರ್ಷ ನಾನು ಹಿಂಗೆ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಜೆ ಡಿ ಎಸ್ ಮುಖಂಡರು, ಕಾರ್ಯಕರ್ತರು ಮತ್ತು ಮುಖಂಡರ ಕಾರ್ಯಕ್ರಮದಲ್ಲಿ ಹೆಂಗೆ ಭಾಗವಹಿಸ್ಕೊಂಡಿದ್ದೀವೋ ಅದೇ ರೀತಿ ನಾವು ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡಿಕೊಂಡು ನಾನು ಮುಂದುವರಿತೀನಿ. ಜೊತೆಗೆ ನಮಗೆ ಕುಮಾರಣ್ಣ ಮತ್ತು ದೇವೇಗೌಡರು ಅಂದರೆ ನಮಗೆ ಮೊದಲಿಂದನೂ ನಮಗೆ ಅಭಿಮಾನ. ನಾವು ಅವ್ರು ಬಿಟ್ಟರೆ ಬೇರೆ ನಾವಿನ್ಯಾವುದೇ ನಾಯಕರಿಗೆ ನಮಗೆ ಇಷ್ಟ ಇಲ್ಲ. ಹಂಗಾಗಿ ನಮ್ಮ ಕುಮಾರಣ್ಣ, ದೇವೇಗೌಡರು, ನಮ್ಮ ಅಂದಾನಪ್ಪರ ನೇತೃತ್ವದಲ್ಲಿ ನಮ್ಮ ಈ ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರನೇ ಬಾರಿ ಹಿಂದುಳಿದ ವರ್ಗದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ.
ಆಯ್ಕೆ ಮಾಡಿ ಅವ್ರಿಗೆ ಅಭಿನಂದನೆ.
ನಾನು ಅವರೆಲ್ರಿಗೂ ಚಿರಋಣಿಯಾಗಿ ಇರ್ತೀನಿ. ಅವ್ರೇನು ಹೇಳ್ತಾರೋ ಆ ಕೆಲಸನ ನಾನು ಮಾಡ್ಕೊಂಡು ಹೋಗ್ತೀನಿ. ಮೊದಲನೇದಾಗಿ ಏನಂದರೆ, ನಮಗೆ ಜೆ ಡಿ ಎಸ್ ಪಕ್ಷ ಅಂದರೆ ನನಗೆ ಮೊದಲಿಂದನೂ ನನಗೆ ಅಭಿಮಾನ. ಹಂಗಾಗಿ ನಾವು ಜೆ ಡಿ ಎಸ್ ಪಾರ್ಟಿ ಬಿಟ್ಟು ಬೇ ಪಕ್ಷ ಬಿಟ್ಟು ಬೇರೆ ಯಾವ ಪಾರ್ಟಿಗೂ ನಾವು ಹೋಗಿಲ್ಲ. ಆದರೆ ನಾವು ಮೊದಲಿಂದನೂ ನಾನು ಜೆ ಡಿ ಎಸ್ ಪಕ್ಷದಲ್ಲೇ ಇದ್ದೀನಿ. ನನ್ನ ಒಂದು ನಿಷ್ಠಾವಂತ ಒಂದು ಕಾರ್ಯಕ್ರಮನ ಮತ್ತು ನಮ್ಮ ಒಂದು ಸಂಘಟನೆ ನೋಡಿ ಮೂರನೇ ಬಾರಿ ನನ್ನ ಆಯ್ಕೆ ಮಾಡಿ ನಾಯಕರುಗಳು ಇಷ್ಟಪಟ್ಟು ಕೊಟ್ಟಿದ್ದಾರೆ. ಹಂಗಾಗಿ ನಾನು ಅವ್ರಿಗೆ ಚಿರಋಣಿ. ಎಲ್ರಿಗೂ ನಮ್ಮ ಜೆ ಡಿ ಇಡೀ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಜೆ ಡಿ ಎಸ್ ನಾಯಕರಿಗೂ ಕಾರ್ಯಕರ್ತರಿಗೂ ವಂದನೆಗಳು.
ಧನ್ಯವಾದ.
ಜೈ ಹಿಂದ್, ಜೈ ಡಿ ಎಸ್.